Hello, ನಮಸ್ತೆ, welcome to Akshatha Rai YouTube channel. ಹೊರಗಡೆ ಸಖತ್ ಬಿಸಿಲಿದೆ, ಹಾಗೆ ಮಳೆ ಬರುವ ಲಕ್ಷಣನೂ ಇದೆ ಸಂಜೆ ಹೊತ್ತಲ್ಲಿ, ನೋಡುವ.
ಬಾಬಾ ನಿದ್ದೆ ಬರ್ಕೊಂಡು, ಬಾಬಾಗ ನಿದ್ದೆ ಬರ್ಕೊಂಡಮ್ಮ. ದಾದಿ ಶೋನಾ, ದಾದಿ ಬಾಬಾ.
ನನ್ನ ಮಗಳು ನೋಡಿ ಈ ಥರ ಮಾಡ್ತಾ ಇದ್ದಾಳೆ. ಬೆಳಿಗ್ಗೆ ಒಂದು 6 ಗಂಟೆಗೆ ಎದ್ಬಿಟ್ಟು ಒಂದು 1 ಅವರ್ ಆಟ ಆಡಿಬಿಟ್ಟು ಆಮೇಲೆ ಮತ್ತೆ ಒಂದು ಹಾಫ್ ಆ್ಯನ್ ಅವರ್ ಮಲಗಿ ಅದಾದಮೇಲೆ ಎದ್ಬಿಟ್ಟು ಈ ಥರ ಮಾಡ್ತಾ ಇದ್ದಾಳೆ.
ದಾದಿಮ್ಮ ದಾದಿ ದಾದಿ.
ತುಂಬ ಜಾಸ್ತಿ ಅಲ್ಲ ಮಂಗಳೂರಲ್ಲಿ. ಸೊ ಶರ್ಟ್ ಹಾಕೋದಂದರೆ, ಬಟ್ಟೆ ಹಾಕೋದಂದ್ರೇ ತುಂಬ ಕಿರಿಕಿರಿ ಮಾಡ್ತಾಳೆ ಈಗ. ಆಮೇಲೆ ಕೂದಲಂತೂ ಮುಟ್ಟಕ್ಕೆ ಬಿಡಲ್ಲ ಬಿಡಲ್ಲ.
ಅಯ್ಯೋ, ಅಮ್ಮ ಮುಟ್ಟಿರಲ್ಲ ಪೂಜಾರಿನ
ಕೂದಲು ಮುಟ್ಟಕ್ಕೆ ಬಿಡಲ್ಲ. ಕೂದಲು ತುಂಬ ಬೆಳ್ಕೊಂಡ್ಬಿಟ್ಟಿದೆ. ಕಟ್ಟಬೇಕು ಅಂದರೆ ಜುಟ್ಟು ಕಟ್ಟಬೇಕು ಅಂದರೆ ಮುಟ್ಟಕ್ಕೆ ಬಿಡಲ್ಲ ಕರೆಕ್ಟಾಗಿ. ಆಮೇಲೆ 1 ಇಯರ್ ಆಗಲಿ ಅಂತ ಕಾಯ್ತಾ ಇದ್ದೀವಿ ಕಟ್ ಮಾಡೋಕ್ಕೆ, ಹೇರ್ ಕಟ್ ಮಾಡೋಕ್ಕೆ. ಅದು ಆಡ್ ನಂಬರಲ್ಲಿ ಮಂತ್ಸ್, ಆಡ್ ಮಂತ್ಸಲ್ಲಿ ಕಟ್ ಮಾಡಬೇಕು ಅಂತಾರಲ್ಲ, ಲೈಕ್ 7 ಮಂತ್ಸ್, 9 ಮಂತ್ಸ್, 11 ಮಂತ್ಸ್, ಆ ಥರ ಮಂತಲ್ಲಿ ಕಟ್ ಮಾಡಬೇಕು ಅಂತಾರೆ, ಗೊತ್ತಿಲ್ಲ ಕರೆಕ್ಟಾಗಿ. ಸೊ ನಾವು 1 ಇಯರ್ ಆದಮೇಲೆ ಕಟ್ ಮಾಡುವ 13 ಮಂತ್ಸಲ್ಲಿ ಅಂತ ಅನ್ಕೋತಾ ಇದ್ದೀವಿ. ತುಂಬ ಸೆಕೆ ಅಲ್ಲ, ಹಂಗೆ ಫುಲ್ಲು ಬೆವರಿ ಒದ್ದೆ ಆಗಿಬಿಡುತ್ತೆ ಕೆಲವೊಂದು ಸತಿ ಅವಳ ತಲೆ.
ವಾಕಿಂಗ್ ಪೋಯಾ, ಕಿಚನ್ ಪೋಯಾ? ಪಪ್ಪನೇ ತಗೊಳ್ಳಿ ವಾಕಿಂಗ್, ಓಕೆನಾ? ಮೂಡಿಜ್ಜಾ? ದಾದಾ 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 ಗುಂಡುಮಣಿ ಅಪ್ಪೋ ಮುಟ್ಟಿರಲ್ಯಾ? ಅಪ್ಪಿ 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 ಅಮ್ಮಗ ಅಪ್ಪಿ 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 ಪಪ್ಪಗೆ ಅಪ್ಪಿ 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 ಬಾಬುಗು. ನಾನೇನು ಕೊರ್ಕ? ಅಪ್ಪಿ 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 ದೊಡ್ಡ ಕೊಕ್ಕನ ದೊಡ್ಡಗೆ. ಏ ನಿದ್ದೆ ಮಕ್ಕಳೇ ಕೂಡ ನಿದ್ದೆ ಮಕ್ಕಳಮ್ಮ. ಸರಿ.
ಮೆಲ್ಲ ಮೆಲ್ಲ. ಅದೇ ದಾದೆ ಇರ್ನ ರಗಲೆ ಕಾಂಡೆ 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 ದಾದ ರಗಲೆ ಇರ್ನ ಅಂದ ಬಾಬಾ.
ಬಾಬು ಬಾಬು
ಬಾಬು.
ಗೊರಿಲ್ಲ ಗೊರಿಲ್ಲ. ಹಾ ಹಾ.
ಬಾಬಾ ದಾದ ರಗಲೆ ಇಲ್ಲ ಬಲೆ. ಬಾ. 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 ಚೂರು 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 ಬಾಬಾ. ಅಯ್ಯೋ, ಚೂರಮ್ಮ ತಿಂದಿಗೆ ಬೆಚ್ಚ. ಬಾ. ಚೂರು. ಅವೇ ಆಂಟಿ ಆಂಟಿ ಪಾಪ ಪಾಪ ಚೂರು ಚೂರು ಬಾಬಾ. ಬಾಬು ಆದಿಮ್ಮ ದಾಯಿ ಕಾಣೆ ನನಗೆ. ಓ ಓ ಓ ಓ ಪಾಪ ಪಾಪ.
ಬರೀ cinema.
Aunty, aunty, ah, good girl, good girl. Clap ಮಾಡ್ಲೆ, clap ಮಾಡ್ಲೆ. Good girl, good girl, good girl. ತಿನ್ಲೆ, ತಿನ್ಲೆ. Good girl, good girl, good girl. Chinima is good girl. Chinima is a good girl, okay? Okay. Chinima good girl. ತಿನ್ನೋದಿಲ್ಲಲ್ಲ. Good girl ಅಲ್ಲೋ. ಬಾಬು ಬಾಬು.
ಕಿಚನ್ಗೆ ಹೋಗ್ತೀನಿ ಅಂತಾಳೆ, ಏನಾದರೂ ಪಾತ್ರೆ ಎಲ್ಲ ಎಳ್ದ್ಕೊಂಡು ಆಟ ಆಡ್ತಾಳೆ. ಅವಳು ಆಟದ ಸಾಮಾನಲ್ಲಿ ಆಡಲ್ಲ, ಕಿಚನಲ್ಲಿ ತೊಳಿಯೋಕ್ಕೆ ಅಂತ ಇಟ್ಟಿರೋ ಪಾತ್ರೆಯಲ್ಲೆಲ್ಲ ಆಟ ಆಡೋಕ್ಕೆ ಹೋಗ್ತಾಳೆ ನನ್ನ ಮಗಳು. ಈಗಲೂ ಅದೇ ಪ್ಲ್ಯಾನಲ್ಲಿ ಇದ್ದಾಳೆ. ನಾನು ಕರಿತಾ ಇದ್ದೀನಿ, ಬರ್ತಾನೇ ಇಲ್ಲ.
ಬಲೆ, ಆಪಲ್ ತಿನ್ಲಿ ಬಾ. ಬಲೆ, ಇಂಚಿ ಬಲೆ ಬಾ. ಬಾ ಪೂಜಾರಾ. ಏ ಜುಟ್ಟು, ಏ ಜುಟ್ಟಮ್ಮ, ಜುಟ್ಟಮ್ಮ, ಏ ಜುಟ್ಟಮ್ಮ, ಬಾಬಾ ಬಲೆ. ಆಪಲ್ ಬಲೆ, ಆಪಲ್ ತಿನ್ಲೆ. ಅಮ್ಮ ಅಮ್ಮ ತಿಂಪೇರು. ಅಮ್ಮ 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 ತಿಂದೇರು. ಪಕ್ಕ ಬಲೆ, ಪಕ್ಕ ಬಾ ಬಾ ಬಾ.
ಟೇಕ್ ಬೋಡೆ ಅಮ್ಮ ತಿನ್ನೋಡ.
ಮದರ್ಹುಡ್ ಜರ್ನಿ ಅನ್ನೋದು ಒಂಥರ ಖುಷಿ, ಒಂಥರ ಕಷ್ಟ, ಏನೋ ಒಂಥರ ಫೀಲಿಂಗ್, ಏನು ಅಂತ ಅರ್ಥ ಆಗಲ್ಲ. ಕೆಲವೊಂದು ಸರ್ತಿ ತುಂಬ ಖುಷಿ ಅನಿಸುತ್ತೆ, ಕೆಲವೊಂದು ಸರ್ತಿ ಹುಚ್ಚಿಡ್ದಂಗೆ ಆಗುತ್ತೆ.
ಖಾಲಿ ಹಾ.
ಮಿಥುನ್ ಬಲ್ಬ್ ಫಿಕ್ಸ್ ಮಾಡ್ತಾ ಇದ್ದಾರೆ. ಸೊ ನನ್ನ ಮಗಳು ಹೆಲ್ಪ್ ಮಾಡ್ತಾ ಇದ್ದಾಳಾ ಅಥವಾ ಡಿಸ್ಟರ್ಬ್ ಮಾಡ್ತಾ ಇದ್ದಾಳಾ ಒಂದೂ ಗೊತ್ತಾಗ್ತಿಲ್ಲ. ನೋಡಿ ಎಷ್ಟು ಪಾಪಚಿ ಥರ ಕೂತ್ಕೊಂಡಿದ್ದಾಳೆ. ಫ್ಯಾನಲ್ಲಿ ಸಖತ್ ಧೂಳಿತ್ತು, ಅದನ್ನು ಕ್ಲೀನ್ ಮಾಡ್ತಾ ಇದ್ದಾರೆ ಮಿಥುನ್. ನೋಡಿ ಈ ಥರ ಕ್ಲೀನ್ ಮಾಡ್ತಾ ಇದ್ದಾರೆ ಬ್ರಷಲ್ಲಿ. ಹೊರಗಡೆ ಯಾವ ರೀತಿ ಬಿಸಿಲಿದೆ ನೋಡಿ, ಸೆಕೆ ಅಂದರೆ ತಡಿಯೋಕ್ಕಾಗ್ತಾ ಇಲ್ಲ. ನೋಡಿ ಎಷ್ಟು ಬಿಸಿಲಿದೆ. ನನ್ನ ಮಗಳನ್ನು ತಿನ್ನಿಸೋದು ಅಂದರೆ ನನಗೆ ಕುತ್ತಿಗೆ ತನಕ ಬಂದುಬಿಡುತ್ತೆ, ತಿನ್ನೋದೇ ಇಲ್ಲ. ನೀರು ಕುಡಿಸ್ತಾ ಇದ್ದೀನಿ, ನೀರೂ ಕುಡಿಯಲ್ಲ ಕರೆಕ್ಟಾಗಿ. ಇದೇ ನನಗೆ ಚೂರು ಟೆನ್ಷನ್ ಆಗೋಗಿದೆ. ಎಲ್ಲ ಮಕ್ಕಳು ಹೀಗೆ ಅಂತಾರೆ, ಆದರೂ ನನಗೆ ಟೆನ್ಷನ್. ಕ್ಯಾರೆಟ್ನ ಸ್ಟೀಮ್ ಮಾಡಿಬಿಟ್ಟು ಸ್ಮ್ಯಾಶ್ ಮಾಡಿ ಇಲ್ಲಿ ಕೊಡ್ತಾ ಇದ್ದೀನಿ ನಾನು. ಅವಳಿಗೆ ಆ್ಯಪಲ್ ಪ್ಯೂರಿ ಅಂದರೆ ಚೂರು ತಿಂತಾಳೆ, ಬಟ್ ಯಾವಾಗಲೂ ಸ್ವೀಟಾಗಿರೋದೇ ಕೊಡೋದು ಬೇಡ ಅಂತ ಈ ಥರ ಚೂರು ಸಪ್ಪೆದೆಲ್ಲ ಕೊಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ.
ಸೊ ಆಯ್ತಲ್ಲ ಇವತ್ತಿನ ವ್ಲಾಗ್, ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. ಬಾಯ್.